Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆ ಪಟ್ಟಿಗೆ ಅನುಗುಣವಾಗಿ ಈ ಬಯೋಚಾರು ಪ್ರಿಪ್ರೇಷನ್ ಮಾಡ್ಕೊಳ್ತಕ್ಕಂಥ ಸುಲಭ ರೀತಿಯ ಒಂದು ಘಟಕಗಳನ್ನು ಇವತ್ತು ಆ ಸಂಸ್ಥೆಯವರು ಕೊಟ್ಟಿರೋದು. ಅವರೀಗ ಮಾತಾಡ್ತಾರೆ. ಅವರ ಒಂದು ಮಾತನ್ನು ತಾವೆಲ್ಲರೂ ಕೂಡ.
ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟು ಮತ್ತು IBBN ಅಂತ ಒಂದು ಸಂಸ್ಥೆ ಹಾಗೂ ನಮ್ಮ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯಿಂದ ಮೂವರು ಒಟ್ಟಿಗೆ ಸೇರಿ ತೊಂಡಳ್ಳಿಯಲ್ಲಿರುವಂಥ ಒಂದು ಗ್ರಾಮಸ್ಥರಿಗೆ ಅನ್ನೋದಕ್ಕಿಂತ ಪ್ರಗತಿಪರ ರೈತರಿಗೆ ನಾವಿವತ್ತು
ತೊಂಡಳ್ಳಿ ಒಂದೇ ಇಲ್ಲ ಸರ್, ಬೈರಕೂರು ಹೋಬಳಿ 20 ಜನ ರೈತರು.
ಈ ಹೋಬಳಿಯ ಪಂಚಾಯತಿ ಎಲ್ಲ ರೈತರಿಗೆ ನಾವು ಇವತ್ತು ಬಯೋಚಾರ್ ಡ್ರಮ್ಸನ್ನು ನಾವು ಕೊಡಲಿಕ್ಕೆ ಎಲ್ಲ ಸೇರಿದ್ವಿ. ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸೇರುವಂಥ ಎಲ್ಲ ನಮ್ಮ ಸಂಸ್ಥೆಗಳ ಮುಖ್ಯಸ್ಥರುಗಳೆಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಮುಂದೆ ಇರುವಂಥ ಎಲ್ಲ ಪ್ರಗತಿಪರ ರೈತರು ಅವ್ರಿಗೂ ಕೂಡ ಎಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ, ಮೀಡಿಯಾದವರು ಎಲ್ಲ ಸೇರಿದ್ದೀರಿ. ನಾವೆಲ್ಲ ಇವತ್ತೇನು ಮಾತಾಡಿದ್ದೀವಿ ಇದನ್ನೆಲ್ಲ ನಮ್ಮ ತಾಲೂಕಿಗೆ ತಲುಪಿಸುವಂಥ ಕಾರ್ಯಕ್ರಮ ಇವತ್ತು ಮೀಡಿಯಾದವ್ರು ಮಾಡ್ತಿದ್ದಾರೆ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು ಇವತ್ತು ಸಬ್ಜೆಕ್ಟು. ಏನಂತಂದರೆ ಯಾವಾಗಲೂ ನಾವೇನಂತಂದರೆ ಪಾಲಿಟಿಕ್ಸ್ ಮಾತಾಡ್ತೀವಿ, ಇಲ್ಲ ಏನಾದರೂ ಬೇರೆ ಥರ ಕಾಮನ್ ಇಶ್ಯೂಸ್ ಮಾತಾಡ್ತೀವಿ. ಸೊ ಇದೇನಪ್ಪ ಅಂದರೆ ಇದು ಬಯೋಚಾರ್ ಅಂತ ಬಂದಾಗ ಸ್ವಲ್ಪ ಡಿಫ್ರೆಂಟಾಗಿ ಜನರ ಆಲೋಚನೆಗೆ ಬೀಳುವಂಥ ಒಂದು ವಿಷಯ ಇದು. ಆ್ಯಕ್ಚುಲಿ ಈ ವಿಷಯವನ್ನು ಒಂದು 2 ದಿವಸ ಅಲ್ಲ, ಒಂದು ವಾರ ಬೇಕಾದರೆ ಸೆಮಿನಾರ್ ಮುಖಾಂತರ ಹೇಳುವಂಥ ಸಾಮರ್ಥ್ಯ ನಮ್ಮ ಕ್ಷಿತೀಶ್ ಸರ್ ಅವ್ರಿಗಿದೆ. ಸೊ ಅಂಥ ಡೀಪ್ ತಿಳ್ಕೊಂಡಿರೋಂಥ ವ್ಯಕ್ತಿ ಅವರು ಈ IBBN ಸಂಸ್ಥೆಯನ್ನು ಕಟ್ಟಿದ್ದಾರೆ. ಹಾಗಾಗಿ ಇದು ಏನಂತಂದರೆ ಬರೀ ಡ್ರಮ್ಸು ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದ್ರಿಂದ ತುಂಬ ತಿಳುವಳಿಕೆಯನ್ನು ಕೊಡಲಿಕ್ಕೆ ಇವತ್ತು ಒಂದೇ ಸ್ಟೇಜಲ್ಲಿ ಆಗೋದಿಲ್ಲ. ಅದು ಹಂತ ಹಂತವಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಹೆಂಗೆ ಬಳಸಬೇಕು, ಅದರಿಂದ ಏನು ಬೆನಿಫಿಟ್ ಇದೆ ಅಂತದನ್ನೆಲ್ಲ ಕೂಡ ಹೇಳ್ಕೊಡ್ತಾರೆ. ಈಗ ಜನರಲ್ಲಾಗಿ ನಾವು ಅರ್ಥ ಮಾಡ್ಕೋಬೇಕಂತಂದರೆ ನಾವೇನು ಮಾಡಬೇಕಪ್ಪ ಅಂದರೆ, ಈಗ ಸಾರ್ ಅವ್ರು ಹೇಳ್ತಾಯಿದ್ರು ತಾಪಮಾನ ಜಾಸ್ತಿ ಆಗ್ಬಿಟ್ಟಿದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದರೆ, ಈಗ ನಾವು ಹಲವಾರು ಎಲಿಮೆಂಟ್ಸನ್ನು ನಾವು ನೋಡ್ಬೋದು. ಏನು ಗಾಡಿಗಳು ಜಾಸ್ತಿ ಆಗಿದೆಯಾ, ವೆಹಿಕಲ್ಸು ಡೆನ್ಸಿಟಿ ಜಾಸ್ತಿ ಆಗಿದೆಯಾ ವರ್ಲ್ಡಲ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೇನಾಗ್ತಿದೆ ಅಂತಂದರೆ, ಈಗ ಕೃಷಿ ತ್ಯಾಜ್ಯಗಳನ್ನು ನಾವು ಸುಡೋದ್ರಿಂದ ಗ್ಲೋಬಲ್ ಮಟ್ಟದಲ್ಲಿ ನಾವೆಲ್ಲ ಕಡೆ ಕೂಡ ಒಂದು ಕೃಷಿಯನ್ನು ವೇಸ್ಟ್ ಬೀಳುತ್ತಲ್ಲ, ಅದನ್ನೆಲ್ಲ ಕೂಡ ನಾವು ಸುಡುವಂಥ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಅದೆಲ್ಲ ಕೂಡ ಹೋಗಿ ಅದು ಗ್ಲೋಬಲ್ ವಾರ್ಮಿಂಗನ್ನು ಕ್ರಿಯೇಟ್ ಮಾಡ್ತಿದೆ ಅನ್ನೋದು ಕೂಡ ಒಂದು ಸಬ್ಜೆಕ್ಟು. ಹೀಗೆ ಹಲವಾರು ಮಣ್ಣಾಗಿರ್ಬೋದು, ನೀರಾಗಿರ್ಬೋದು, ಹವಾಮಾನ ಆಗಿರ್ಬೋದು, ಪ್ರತಿಯೊಂದು ಏನು ಏರ್ಪೇರು ಆಗಲಿಕ್ಕೆ ಏನೆಲ್ಲ ಕಾರಣಗಳನ್ನು ನಾವು ನೋಡ್ಬೋದು. ಇವಾಗ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರಲ್ಲಿ ನಾವು ಕೃಷಿಯನ್ನು ಮೇಜರಾಗಿ ತಗೊಂಡಾಗ, ನಮ್ಮ ದೇಶದಲ್ಲಿ ತಗೊಂಡಾಗ ಪ್ರತಿಯೊಬ್ಬ ಕೃಷಿ ಮಾಡುವಂಥ ವ್ಯಕ್ತಿಯು ಕೂಡ ತಮ್ಮ ಜಮೀನಿನಲ್ಲಿ ಬೀಳುವಂಥ ವೇಸ್ಟನ್ನು ಸುಡುವಂಥ ಕಾರ್ಯಕ್ರಮ ಸುಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದನ್ನು ನಾವು ತಪ್ಪಿಸಿ ಅದನ್ನು ನಾವು ಬಯೋಚಾರ್ ಮಾಡಿ ಅದನ್ನು ಮತ್ತೆ ಜಮೀನಿಗೆ ಹಾಕಿ ಅದರಿಂದ ಯಾವ ರೀತಿ ಫಲವತ್ತತೆ ತೆಗಿಬೋದು ಅನ್ನೋದನ್ನು ಈಗಾಗಲೇ ನಮ್ಮ ಕ್ಷಿತೀಶ್ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಏನಂತೀವಿ ಅಂತಂದರೆ ಒಳ್ಳೆ ಫುಡ್ ಬೇಕು ನಮಗೆ, ಆರೋಗ್ಯಯುತವಾದಂಥ. ಇವಾಗ ನಮ್ಮ ಚಲಪತಿ ಸರ್ ಹೇಳ್ತಾಯಿದ್ರು, ಆರೋಗ್ಯಯುತವಾದಂಥ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ಯಾರೂ ರೆಡಿ ಇಲ್ಲ. ಹೋಗ್ಲಿ ಕೇಳೋರು ಒಂದು ಕಡೆ ಇದ್ದಾರೆ, ಏನೋ ಕಮರ್ಷಿಯಲ್ ಆಗಿ ನಮ್ಗೆ ಒಳ್ಳೆ ಫುಡ್ ಬೇಕು ಅಂತ ಕೇಳೋರು ಇದ್ದಾರೆ. ಅವ್ರನ್ನ ನಾವು ಸೈಡ್ಗಿಟ್ಟಾಗ ಹೋಗ್ಲಿ ಬೆಳೆಯೋರಾದರೂ ಈಗ ರಾಸಾಯನಿಕ ಫುಡ್ಡನ್ನು ಕೇಳ್ತಿದಾರಾ, ಬೆಳೆಯೋರು ಕೂಡ, ಬೆಳೆಯೋ ರೈತರು ಕೂಡ ಒಳ್ಳೆ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ರೆಡಿ ಇಲ್ಲ ರೈತರು ಕೂಡ. ಸೊ ಹಾಗಾಗಿ ಅಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ಬೇಕಂತಂದರೆ, ಏನಾದರೂ ಒಂದು ಸ್ಟಾರ್ಟ್ ಮಾಡ್ಬೇಕಂತಂದರೆ ನಾವು ಕೆಲವೇ ಜನರಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಮಾಸಾಗಿ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಈಗ ಇಲ್ಲೇನು 20 ಜನ ಪ್ರಗತಿಪರ ರೈತರು ಇಲ್ಲಿ ಸೇರಿದಿರಿ, ನೀವೆಲ್ಲ ಕೂಡ ಈಗ ಈ ಬಯೋಚಾರ್ ಡ್ರಮ್ಸನ್ನು ನಾವು ಕೊಟ್ಟಾದಮೇಲೆ ನೀವು ಒಂದು ಬಯೋಚಾರ್ ಪ್ರಿಪ್ರೇಷನ್ ಮಾಡಿ ಅದನ್ನು ಜಮೀನಲ್ಲಿ ಬಳಸಿ ಅದನ್ನು ಏನು ಉತ್ತಮವಾದ ರೀತಿಯಲ್ಲಿ ಇಳುವರಿ ತೆಗೆಯೋದಾಗಿರ್ಬೋದು, ಜಮೀನನ್ನು ಫಲವತ್ತತೆಯನ್ನು ಕಾಪಾಡಿಕೊಳ್ಳೋ ರೀತಿಯಲ್ಲಿ ನೀವೆಲ್ಲ ಕೂಡ ಮಾದರಿಯಾಗಬೇಕು. ನಿಮ್ಮನ್ನು ನೋಡಿ ಇನ್ನೂ ಹಲವಾರು ಪ್ರಗತಿಪರ ರೈತರು ಹುಟ್ಕೋಬೇಕು, ಅದೇ ನಮ್ಮ ಆಶಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ KVK ಅವರು ಕೂಡ ಕೈ ಜೋಡಿಸಿದ್ದಾರೆ. ಇನ್ನೂ ಅವರ ಒಂದು ಮಾತಿನೆಲ್ಲ ಹಲವಾರು ವಿಷಯಗಳನ್ನು ನಾವೆಲ್ಲ ಕೂಡ ತಿಳ್ಕೊಬೇಕಾಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿದ್ದಾವೆ, ಏನೆಲ್ಲ ಸೌಕರ್ಯಗಳು ಸೌಲಭ್ಯಗಳು ಕೂಡ ಎಲ್ಲ ಏನೆಲ್ಲ ಸಿಗ್ತಿದ್ದಾವೆ ರೈತರಿಗೆ, ಯಾವ ರೀತಿ ಬಳಸ್ಕೋಬಹುದು, ಎಸ್ಪೆಷಲಿ ಇದಕ್ಕೋಸ್ಕರ ಈ ಬಯೋಚಾರ್ ವಿಷಯಕ್ಕೆ ಸಂಬಂಧಪಟ್ಟಿದ್ದಂಗೆ ಕೆಮಿಕಲ್ ಫಾರ್ಮಿಂಗ್ ಬಿಟ್ಟು ಬಯೋಚಾರ್ ಫಾರ್ಮಿಂಗ್ಗೆ ಏನೆಲ್ಲ ಅವಕಾಶಗಳು ಅವ್ರ ಕಡೆಯಿಂದ ಸಿಗುತ್ತೆ ಅನ್ನೋದನ್ನು ಕೂಡ ಅವರು ಹೇಳ್ಕೊಡ್ತಾರೆ. ನಾವು ಇನ್ನೂ ಹೆಚ್ಚಿಗೆ ರೀಚ್ ಆಗಬೇಕು ಜನರಲ್ಲಿ. ಪ್ರತಿಯೊಬ್ಬರ ಜವಾಬ್ದಾರಿ ಏನಾಗಬೇಕಂತಂದರೆ ಆರೋಗ್ಯಯುತವಾದಂಥ ಒಂದು ಆಹಾರವನ್ನು ತಿನ್ನೋದಲ್ಲದೆ ಬೆಳೆಯೋದನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಉತ್ತಮ ಆರೋಗ್ಯ, ಉತ್ತಮ ದೇಶ, ಸದೃಢ ದೇಶವನ್ನು ನಾವು ಕ್ರಿಯೇಟ್ ಮಾಡಬೇಕಂದ್ರೆ ನಾವು ಏನು ವ್ಯವಸಾಯ ಕೂಡ ಸದೃಢವಾಗಿ ಆರೋಗ್ಯಯುತವಾದಂಥ ವ್ಯವಸಾಯನ ನಾವು ಮಾಡಬೇಕಾಗುತ್ತೆ. ಎಕರೆಗಟ್ಟಲೆ ಇವಾಗ ಚೆಲ್ಲಿದ ಮೇಲೆ ಚೆಲ್ಲು ಯೂರಿಯಾಗಳು, ಕಾಂಪ್ಲೆಕ್ಸ್ಗಳು, ಮದ್ದುಗಳು, ಮಾವಿನ ಹಣ್ಣು ಇವತ್ತು ಮಾವಿನ ಹಣ್ಣು ಇವತ್ತು ನಾವು ಗ್ಲೋಬಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಮಾವಿನ ಹಣ್ಣನ್ನು ಡೈರೆಕ್ಟಾಗಿ ನಾವು ಅನೌನ್ಸ್ ಮಾಡ್ಬೋದು ಅನ್ಫಿಟ್ ಟು ಈಟ್ ಅಂತ. ಅಷ್ಟು ಪರಿಸ್ಥಿತಿಗೆ ನಾವು ತಲುಪ್ಬಿಟ್ಟಿದ್ದೀವಿ. ಮಾವಿನ ಹಣ್ಣು ಈ ದೇಶದ ಫ್ರೂಟು. ಸೊ ಹಾಗಾಗಿ ಇವತ್ತು ಅನ್ಫಿಟ್ ಆಗಿಬಿಟ್ಟಿದೆ, ಅದು ಈಟ್ ತಿನ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕೆಮಿಕಲ್ಸು. ಮಾವಿನ ಹಣ್ಣಿಗೆ ಬಳಸುವಂಥ ಕೆಮಿಕಲ್ಲು, ಹಣ್ಣಾಗೋದಕ್ಕೆ ಒಂದು ಕೆಮಿಕಲ್ಲು, ಹಣ್ಣು ಡಿಲೇ ಮಾಡಲಿಕ್ಕೆ ಆ ಥರ ಕೆಮಿಕಲ್. ಅದೊಂದಕ್ಕೆ ಅಲ್ಲ, ಕೊತ್ತಂಬರಿಗೆ ಆಗ್ಬೋದು, ಟೊಮಾಟೋಗಾಗ್ಬೋದು, ಇದೆಲ್ಲ ಕೂಡ ಏನಾಗ್ತದೆ ಅಂದರೆ ಎಲ್ಲ ಈ ಕಮರ್ಷಿಯಲ್ ರೈತರು ಉಟ್ಕೊಂಡ್ಬಿಟ್ಟು ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ದುಡ್ಡು ಬರೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಸೊ ಇದನ್ನು ಸ್ವಲ್ಪ ಅವ್ರ ಗಮನವನ್ನು ಸೈಡ್ಗಿಟ್ಟು ಈ ಥರ ಪ್ರಗತಿಪರ ನೀವು ಎಲ್ಲಿ ಸೇರಿದಿರಿ, ಇವೆಲ್ಲ 20 ಜನ ಯಾರು ಸೇರಿದಿರಿ, ನಿಮ್ಮಂಥ ಪ್ರಗತಿಪರರು ಈ ಒಂದು ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೂ ಕೂಡ ಮಾದರಿ ಆಗಬೇಕು. ನೀವು ಬೆಳೆಯುವಂಥ ಒಂದು ಕೃಷಿ, ನೀವು ಅಳವಡಿಸ್ಕೊಳ್ಳುವಂಥ ಒಂದು ಈ ಇದು ಸೌಲಭ್ಯಗಳು, ಬಯೋಚಾರ ಮುಖಾಂತರ ನೀವು ಮಾಡುವಂಥ ಒಂದು ಅವಕಾಶಗಳು, ಇದೆಲ್ಲ ಕೂಡ ನಮ್ಮ ಜಿಲ್ಲೆಗೆ ಗೊತ್ತಾಗಲಿ. ನಾವೆಲ್ಲ ಕೂಡ ಸಪೋರ್ಟಿವ್ ಇರ್ತೀವಿ. ನೀವೇನೇ ಮಾಡಿದ್ರೂ ಕೂಡ ಬಯೋಚಾರ್ ಮುಖಾಂತರ, ಸಾವಯವ ಮುಖಾಂತರ ನೀವೇನೇ ಮಾಡಿದ್ರೂ ಕೂಡ ಅದಕ್ಕೆ ಪ್ರಪಂಚ ರೀತಿಯಲ್ಲಿ ನಾವು ದೇಶಕ್ಕೆ ತಲುಪಿಸೋ ರೀತಿಯಲ್ಲಿ ನಾವೆಲ್ಲ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನಾವು ನಿಮ್ಗೆ ಬೆನ್ನೆಲುಬು ನಿಂತ್ಕೊಂಡು ನಾವು ತಲುಪಿಸ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಸೇರಿದ್ದೀರಿ ಅವ್ರಿಗೆಲ್ಲ ಕೂಡ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ನಮ್ಮ ಕ್ಷಿತಿ ಸರ್ ಹೇಳ್ತಾಯಿದ್ರು, ಈ ಕ್ಲೈಮೇಟ್ ಚೇಂಜು ಮತ್ತು ಈ ಇದು ಕೃಷಿಗೆ ಅಥವಾ ವ್ಯವಸಾಯಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಏನಾದರೂ ಸ್ವಲ್ಪ ಮಾಡೋಣ ಅಂತ ನಮಗೆ ತಿಳಿಸಿದಾಗ ನಿಜವಾಗ್ಲೂ ನಾನು ಎರಡನೇ ಮಾತು ಹೇಳಿಲ್ಲ. ಸರ್, ದಯವಿಟ್ಟು ನಿಮ್ಮ ಆಲೋಚನೆ ಚೆನ್ನಾಗಿದೆ, ಈ ಕ್ಲೈಮೇಟ್ ಆಕ್ಷನ್ಗೆ ಆಗಿರ್ಬೋದು ಅಥವಾ ವ್ಯವಸಾಯಕ್ಕಾಗಿರ್ಬೋದು ಕೃಷಿಗಾಗಿರ್ಬೋದು, ನೀವು ಆಲೋಚನೆ ಚೆನ್ನಾಗಿದೆ, ನೀವು ಓಕೆ ಅಂತಂದರೆ ನಾವು ರೆಡಿ ಇದ್ದೀವಿ ಸರ್, ನಮಗೂ ಕೂಡ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆ ಇದು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡು ನಮ್ಮ ಸಂಸ್ಥೆ ಕಡೆಯಿಂದ ಇವತ್ತು ಬಯೋಚಾರ್ ಡ್ರಮ್ಸನ್ನು ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಅವಕಾಶವನ್ನು ನಮಗೆ ಈ IBMN ಸಂಸ್ಥೆಯವರು ಮಾಡಿಕೊಟ್ಟಿರೋದಕ್ಕೆ ನಿಜವಾಗ್ಲೂ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಹೇಳ್ತೀನಿ. ಹಾಗಾಗಿ ಈ ಒಂದೆರಡು ಮಾತನ್ನು ಹೇಳಿ ಎಲ್ಲ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಸದಾ ನಿಮ್ಮ ಬೆನ್ನೆಲುಬು ನಿಂತೀವಿ, ಇನ್ನೂ ಹೆಚ್ಚೆಚ್ಚಿಗೆ ನಾವು ರೈತರನ್ನು ರೀಚ್ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ವೇದಿಕೆಯವರಲ್ಲಿ ಮೇಲೆ ಇರುವಂಥ ಎಲ್ಲರಿಗೂ, ಮುಂಭಾಗದಲ್ಲಿರುವಂಥ ಎಲ್ಲರಿಗೂ ನನ್ನ ಎರಡು ಮಾತನ್ನು ಹೇಳಿ ಮುಗಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.